ನಮಸ್ಕಾರ. ಈ ವಿಡಿಯೋ ತುಂಬಾ ಸ್ವಲ್ಪ ಲಾಂಗ್ ಇದೆ, ಓಕೆನಾ? ಗಮನವಿಟ್ಟು ನೋಡ್ಬೇಕಾಗುತ್ತೆ ನೀವು, ಯಾಕಂದ್ರೆ ತುಂಬಾ ಸೀರಿಯಸ್ ಮ್ಯಾಟರ್ನ ಡಿಸ್ಕಸ್ ಮಾಡಕ್ ಬಂದಿದ್ದೀನಿ. ಎಲ್ಲ ಪಾಯಿಂಟ್ಸ್ ಮಾಡ್ಕೊಂಡಿದ್ದೀನಿ ನೋಡಿ, ಎಲ್ಲ ಮ್ಯಾಟ್ರ್ ಎಲ್ಲ ಏನಾಗಿದೆ ತಮಿಳಲ್ಲಿ ನೋಡ್ತೀರ ನೀವು, ಏನಾಗಿದೆ ಮ್ಯಾಟ್ರು, ಎಂತ ಅನ್ಯಾಯ ಗುರು ಇದು. ಸೀರಿಯಸ್ ಆಗಿ ಲವ್ ಮಾಡ್ತಾರೆ ಹುಡುಗರು, ತುಂಬಾ ಅಂದ್ರೆ ತುಂಬಾ ಹಚ್ಕೊಂಡಿರ್ತಾರೆ. ಈ ತರ ಹುಡುಗಿರು, ಕೆಲವು ಹುಡುಗಿರು ಈಗ ಆಲ್ಮೋಸ್ಟ್ ಎಲ್ಲ ಹಿಂಗೆ ಆಗ್ಬಿಟ್ಟಿದೆ ಬಿಡಿ, ಫೇಕ್ ಲವ್ ಎಲ್ಲ. ದುಡ್ಡಿನ ಆಸೆಗೋಸ್ಕರ ಯಾವನೋ ಈಗ ಸೀರಿಯಸ್ ಆಗಿ ಲವ್ ಮಾಡ್ತಾ ಇರ್ತಾರೆ, ಯಾವನ್ ಸೆಟ್ಲ್ ಆಗಿರೋನ್ ಬರ್ತಾನೆ, ಮುಗೀತು, ಏನ್ ಹೇಳಿ ಮರ್ತೋದ ಇವನು. ಅಂದ್ರೆ ಈಗ ಲವ್ ಮಾಡ್ತಾ ಇರ್ತಾರೆ, ಎಲ್ಲೋ ಸಿಟಿಲಿ ಇರ್ತಾರೆ, ಎಲ್ಲೋ ಒಂದ್ ಕಡೆ ಹೋಗಿರ್ತಾರೆ, ಅಲ್ಲೋ ಯಾನಿಗೊಬ್ನಿಗೆ ಪಟಾಯಿಸಿರ್ತಾರೆ, ಕಾಲೇಜಲ್ಲೋ ಕೆಲಸ ಮಾಡೋ ಜಾಗದಲ್ಲೋ ಎಲ್ಲೋ ಒಂದ್ ಕಡೆ. ಆಮೇಲೆ ಮನೆಯಲ್ಲಿ ಸಂಬಂಧ ನೋಡಿದ್ದಾರೆ ಅಂತ ಒಳ್ಳೆ ರಿಚ್ ಗಾಯ್, ಒಳ್ಳೆ ಸೆಟ್ಲ್ ಆಗೊಂಡ್ ಬಂದಂದ್ರೆ ಅವನು ಮರ್ತೋದ, ಮುಗೀತು ಅವನ ಕತೆ ಅಲ್ಲಿಗೆ. ಈ ತರ ಕತೆ. ಇವತ್ತು ಅದೇ ಒಂಥರ ರಿಯಲ್ ಸ್ಟೋರಿ ಇನ್ಸಿಡೆಂಟ್ ಹೇಳಕ್ ಕೊಟ್ಟಿದ್ದೀನಿ. ಕೋರ್ಟ್ನವರು ಗಲ್ಲು ಶಿಕ್ಷೆ ಕೊಟ್ಟಿದ್ದಾರೆ, ತೀರ್ಪು ಬಂದಿದೆ, ಗಲ್ಲು ಶಿಕ್ಷೆ ಕೊಟ್ಟಿದ್ದಾರೆ ಲಿಟ್ರಲಿ. ಅರ್ಥ ಮಾಡ್ಕೊಳ್ಳಿ ನೀವು ಯಾವ ರೇಂಜ್ಗೆ ನಂಬಿಕೆ ದ್ರೋಹ ಮಾಡಿರ್ಬೇಕು ಆ ಹುಡುಗಿ ಅಂತ. ಹ ತನ್ನ ಸ್ವಾರ್ ತನ್ನ ಸ್ವಾರ್ಥಕ್ಕೋಸ್ಕರ, ಅವಳ ಒಂದು ಸ್ವಾರ್ಥಕ್ಕೋಸ್ಕರ ಬಾಯ್ ಫ್ರೆಂಡ್ ನ ಒಂದು ಪ್ರಾಣ ತೆಗೆದಂಗೆ ಲೆಕ್ಕ ಇದು. ಅವಳ ಸಲುವಾಗಿನೇ ಪ್ರಾಣ ತೆಗೆದಂಗೆ ಅಂದ್ರೆ ಅವಳೇ ಸಾಯಿಸಿರೋದಲ್ವಾ, ಸ್ಲೋ ಪಾಯ್ಸನ್ ಕೊಟ್ಬಿಟ್ಟು. ಇವ್ ಒಬ್ಳೆ ಹುಡುಗಿ, ಇವಳು ಒಬ್ಳೆ ಹುಡುಗಿ ಅಲ್ಲ, ಇದರಲ್ಲಿ ಇವ್ರ ಮನೆಯವರ ಕೈವಾಡ ಕೂಡ ಇದೆ. ಎಂತ ಒಂದು ಸ್ಯಾಡಿಸ್ಟ್ಗಳು, ಎಂತ ಒಂದು ಸಮಾಜ, ಅರ್ಥ ಆಗ್ತಾ ಇಲ್ಲ ನನ್ಗೆ. ಹಾ ಏನ್ ಹೇಳೋದು ಹೇಳಿ, ಸ್ಲೋ ಪಾಯ್ಸನ್ ಕೊಟ್ಟು ಹನ್ನೊಂದು ದಿವಸ ವಿಲ ವಿಲ ಒದ್ದಾಡಿ ಕಂಪ್ಲೀಟ್ ಆಗಿ ಅವನ ಅಂಗಾಂಗ ಅಂಗಾಂಗ ವೈಫಲ್ಯ ಆಗಿದೆ ಅಂತ ಅರ್ಥ ಮಾಡ್ಕೊಳ್ಳಿ. ಅಂಗಾಂಗ ಕಂಪ್ಲೀಟ್ ಆಗಿ ವೈಫಲ್ಯ ಆಗಿದೆ, ನರಳಿ ನರಳಿ ಸತ್ತೋಗಿರೋದು ಹುಡ್ಗ. ಹ್ಮ್ ಹ್ಮ್ ಆ ಹುಡುಗಿ ಹೆಸರು ಬಂದ್ಬಿಟ್ಟು ಹೇಳ್ತೀನಿ ನೋಡಿ ಎಲ್ಲ ಕಂಪ್ಲೀಟ್ ಆಗಿ. ಹುಡುಗಿ ಹೆಸರು greeshma ಅಂತ, ಹುಡುಗನ ಹೆಸರು Sharon Raj ಅಂತ, ಓಕೆನಾ? ಇದು ಮ್ಯಾಟ್ರು. Sharon Raj ಬಂದ್ಬಿಟ್ಟು ಕೇರಳದವನು. ಹ್ಮ್ ಕೇರಳದವನು Sharon Raj. ತಮಿಳ್ನಾಡಲ್ಲಿ, ತಮಿಳ್ನಾಡಿನ ಕನ್ಯಾಕುಮಾರಿಯಲ್ಲಿ ಸ್ಟಡಿ ಮಾಡ್ತಾ ಇರ್ತಾರೆ ಇವರಿಬ್ರು, ಅಲ್ಲೇ ಮಾಡ್ತಾ ಇರ್ತಾರೆ. ಆಕ್ಚುಲಿ ಹೇಳ್ಬೇಕಂದ್ರೆ ಅಲ್ಲಿ ಲವ್ ಆಗುತ್ತೆ, ಗೊತ್ತು ನಿಮಗೆ ನಾರ್ಮಲ್ ಆಗಿ ಫಸ್ಟ್ ಲವ್ ಆಗುತ್ತೆ, ಆಮೇಲೆ ಸ್ನೇಹ ಆಗುತ್ತೆ, ಅದಾದ ಮೇಲೆ ಫಸ್ಟು ಅದೊಂಥರ ಫ್ರೆಂಡ್ಶಿಪ್ ಅಂತೀರಾ ಹೆಂಗೆ ಹೇಳಿ, ಫಸ್ಟ್ ನೋಡ್ತಾರಂತೆ, ಮೊದ್ಲು ಚೆನ್ನಾಗಿ ಮಾತಾಡ್ತಾರಂತೆ, ಆಮೇಲೆ ಸ್ವಲ್ಪ ಸ್ವಲ್ಪ ಹೋಗ್ಸ್ಕೊಂಡು ಸ್ವಲ್ಪ ಫ್ರೆಂಡ್ಶಿಪ್ ಅಲ್ಲಿ ಇರ್ತಾರಂತೆ, ಆಮೇಲೆ ಲವ್ ಆಗ್ಬಿಡುತ್ತಂತೆ. ಇದು ಕತೆ. ಫಸ್ಟ್ ಫ್ರೆಂಡ್ಶಿಪ್, ಆಮೇಲೆ ಲವ್. ಇವ್ರದ್ದು ಅದೇ ರೀತಿ ಆಗುತ್ತೆ. ತಮಿಳ್ನಾಡಿನ ಕನ್ಯಾಕುಮಾರಿಯಲ್ಲಿ ಇರ್ತಾರಲ್ಲ, ಅಲ್ಲ ಅದೇ ರೀತಿ ಇವ್ರದ್ದು ಫಸ್ಟ್ ಫ್ರೆಂಡ್ಶಿಪ್ ಆಗಿ ಆಮೇಲೆ ಲವ್ ಆಗುತ್ತೆ. ಇಲ್ಲಿ ನೋಡಿ ಎಂತ ಟ್ವಿಸ್ಟ್ ಇದೆ ಅಂದ್ರೆ, ತುಂಬಾ ಹಚ್ಕೊಂಡಿರ್ತಾರೆ, ತುಂಬಾ ಚೆನ್ನಾಗಿರ್ತಾರೆ ಇಬ್ರು ಇರ್ತಾರೆ ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ. ಅವಳು ತುಂಬಾ ಹಚ್ಕೊಂಡಿರ್ತಾರೆ. ಈಗ ಒಬ್ಬ ಹುಡುಗ ಹುಡುಗಿನ ಲವ್ ಮಾಡ್ದಾನೆ ತುಂಬಾ ಮನ್ಸಾರೆ ಅಂದ್ರೆ, ಹುಡುಗಿ ಕೂಡ ರೆಸ್ಪಾ ಹುಡುಗಿ ಕಡೆಯಿಂದನೂ ರೆಸ್ಪಾನ್ಸ್ ಬಂತಂದ್ರೆ ಮಾತ್ರ ಅವನು ಅಷ್ಟು ಹಚ್ಕೊಂಡಿರ್ತಾನೆ. ಹುಡುಗಿ ಇಗ್ನೋರ್ ಮಾಡಿದ್ರೆ ಅವನ್ನ ಕಷ್ಟ ಹಚ್ಕೊಂಡಿರ್ತಾನೆ ಹೇಳಿ? ಚಾನ್ಸೇ ಇಲ್ವಲ್ಲ. ಅದೇ ರೀತಿ ಇದು ಕೂಡ, ಓಕೆನಾ? ಈ greeshma ತುಂಬಾನೇ ನಂಬಿದ್ದವಳಿಗೆ ಲವ್ ಅಲ್ಲಿ ಸುಮ್ನೆ ತೆಲಾಡ್ತಿದ್ದ ಅನ್ಕೊಂಡ್ಬಿಡಿ. ಇಲ್ಲಿ ಫೋಟೋಸ್ ಎಲ್ಲ ನೋಡ್ಬೋದು ನೀವು, ಅವ್ರಿಬ್ರು ಸುತ್ತಾಡ್ತಾ ಇರೋದು, ಇಬ್ರು ಸಖತ್ತಾಗಿದ್ರಂತ ಅನ್ಕೊಂಬಿಡಿ. ಆಮೇಲೆ ಇಲ್ಲಿ ಮಿಸ್ ಹೊಡೆಯೋದೇನ್ ಹೇಳಿ, greeshmaಗೆ ಮನೇಲಿ ಒಂದ್ ಸಂಬಂಧ ಬರುತ್ತೆ. ಹ greeshmaಗೆ ಅವ್ರಿಗೆ ಯಾವಾಗ ಮೈಂಡ್ ಚೇಂಜ್ ಆಗುತ್ತೆ ಅಂತ ಕೇಳಿ. greeshmaಗೆ ಮನೆಯಲ್ಲಿ ಸಂಬಂಧ ಬಂದಾಗ ಹುಡುಗ ಸೇನಾಧಿಕಾರಿ, ದೊಡ್ಡ ಹುದ್ದೆಯಲ್ಲಿ ಇರ್ತಾನೆ. ಸೇನಾಧಿಕಾರಿ ಅಂದ್ರೆ ಒಳ್ಳೆ ಪೇಮೆಂಟ್ ಇರುತ್ತೆ, ಒಳ್ಳೆ ಹುದ್ದೆ, ಒಳ್ಳೆ ರಿಚ್ ಲೈಫು. ಆತರ ಇವರ ಮನೆಯಲ್ಲಿರುವವರ ತಾಯಿ ಇವ್ರನ್ನ ತಲೆ ಕೆಡಿಸ್ತಾರೆ. ಏನ್ ಹೇಳಿ, ಇವರ ತಾಯಿ ಇವರನ್ನ ಕಂಪ್ಲೀಟ್ ಆಗಿ ತಲೆ ಕೆಡಿಸ್ತಾರೆ. ಏ ಅವ್ನು ಯಾವನೂ ಯಾಕೆ ನೀನ್ ಲವ್ ಮಾಡ್ತಾ ಇದೀಯ, ಶರೋಲ್ ರಾಜ ಯಾರು ಅವನು, ಅವ್ನ್ ಬಿಟ್ಟಾಕ್ಬಿಡು, ಅವ್ನ್ ತಗೊಂಡ್ ಏನ್ ಮಾಡ್ತೀಯಾ, ಇವ್ನ್ ಸೇನಾಧಿಕಾರಿ ಬಂದಿದ್ದಾನೆ, ಒಳ್ಳೆ ನೋಡಕ್ಕೂ ಹ್ಯಾಂಡ್ಸಮ್, ಒಳ್ಳೆ ಸಂಬಳ ಇದೆ, ಎಲ್ಲ ಈ ತರ ತಲೆ ಕೆಡ್ಸ್ಕೊಳ್ದಿಲ್ಲ. ಅವ್ರ ಅಮ್ಮ ತಲೆ ಕೆಡ್ಸಿದಾರೆ. ಅದಾದ್ಮೇಲೆ ಏನಾಗುತ್ತೆ ಹೇಳಿ, ಹುಡುಗಿ ಕಂಪ್ಲೀಟ್ ಮೈಂಡ್ ಚೇಂಜ್. ಹೆಂಗ್ ಗುರು ಅಷ್ಟು ಸೀರಿಯಸ್ ಆಗಿ ಲವ್ ಮಾಡ್ತೀರಾ, ಅದ್ ಹೆಂಗ್ ಮೈಂಡ್ ಚೇಂಜ್ ಆಗುತ್ತೆ ಅಂತ ನನ್ಗಂತೂ ಅರ್ಥ ಆಗ್ತಿಲ್ಲ ಆಕ್ಚುಲಿ. ಅವಳು ಕಂಪ್ಲೀಟ್ ಆಗಿ ಮೈಂಡ್ ಚೇಂಜ್ ಆಗುತ್ತೆ. ಮೈಂಡ್ ಚೇಂಜ್ ಮಾಡಿದಾಗ ಅವಳು ಫಿಕ್ಸ್ ಆಗ್ತಾಳೆ, ಇವನನ್ನ ಬಿಡ್ಬೇಕು, ಯಾರು ಇವನನ್ನ ಫುಲ್ ಸೀರಿಯಸ್ ಆಗಿ ಲವ್ ಮಾಡಿದ್ಲಲ್ಲ ಅವನನ್ನ ಬಿಟ್ ಬಿಡ್ಬೇಕು. ಏನ್ ಸಂಬಂಧ ಸೇನಾಧಿಕಾರಿ ಸಂಬಂಧ ಬಂದಿತ್ತಂತಲ್ಲ, ಅವಳಿಗೂ ಇಷ್ಟ ಆಗಿತ್ತು, ಅವಳನ್ನೇ ಮದುವೆ ಆಗ್ಬೇಕಂತ ಫಿಕ್ಸ್ ಆಗ್ತಾರೆ. ಎಂಗೇಜ್ಮೆಂಟು ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ನಿಜ ನೀವು ಕೇಳಿದ್ದು, ಎಂಗೇಜ್ಮೆಂಟ್ ಕೂಡ ಆಗುತ್ತೆ. ಬಟ್ ಶರೋಲ್ ರಾಜ್ಗೆ ಈ ವಿಷಯ ಏನು ಗೊತ್ತಿಲ್ಲ ಎಂಗೇಜ್ಮೆಂಟ್ ಆಗಿರೋದು. ಸುಮ್ನೆ ಬ್ಲೈಂಡ್ ಆಗಿ ನಂಬಿಟ್ಟಿದ್ದಾನೆ ಅವನು, ನಮ್ಮ ಹುಡುಗಿ ಹಂಗೆ ಅಂತ ತೆಲಾಡ್ತಾ ಇದ್ದಾನೆ ಅವನು. ಬಟ್ ಎಂಗೇಜ್ಮೆಂಟು ಆಗುತ್ತೆ ಅವಳಿಗೆ. ಹಾ ಇಲ್ಲಿ ಪ್ರಾಬ್ಲಮ್ ಏನಂದ್ರೆ ತುಂಬಾ ಸೀರಿಯಸ್ ಆಗಿ ಸೀರಿಯಸ್ ಆಗಿ ಹಚ್ಕೊಂಡಿದ್ನಲ್ಲ ಶರೋಲ್ ರಾಜು, ಅವಾಗ ಕಾಲ್ ಮಾಡ್ತಿದ್ದ, ಎಲ್ಲ ವಿಚಾರಿಸ್ತಾ ಇದ್ದ. ಇವಳು ನಾಟಕನೇ ಮಾಡ್ತಾಳೆ, ಇನ್ನು ಲವ್ ಇದೆ ಲವ್ ಇದೆ ಅಂತ ನಾಟಕನೇ ಮಾಡ್ತಾ ಇದ್ದಾಳೆ. ಅವಾಗ ಜ್ಯೋತಿಷ್ಯರು ಜ್ಯೋತಿಷ್ಯರ ಹತ್ರ ಹೋಗ್ತಾಳೆ ಇವಳು. ಜ್ಯೋತಿಷ್ಯರ ಹತ್ರ ಹೋಗಿ ಏನ್ ಜ್ಯೋತಿಷ್ಯರು ಹೇಳ್ತಾರಂತೆ, ನಿನ್ನ ಮೊದಲನೇ ಗಂಡ ಸತ್ತೋಗ್ತಾನೆ ನಿನ್ ಮದ್ವೆ ಆದ್ಮೇಲೆ ಅಂತ ಹೇಳಿದ್ರಂತೆ ಜ್ಯೋತಿಷ್ಯರು. ಅದಕ್ಕೆ ಇವಳು ನಂಬಿಟ್ಟು ಶರೋಲ್ ರಾಜ್ಗೆ ಬಂದು ನಂಬಿಸಿ ಮದ್ವೆ ನಾವು ಇಮಿಡಿಯೇಟ್ ಆಗಿ ಮದ್ವೆ ಆಗೋಣ ಅಂತ ಹೇಳಿ ಮದ್ವೆ ಆಗಿದ್ದಾಳೆ. ಏನ್ ಹೇಳಿ, ನಿನ್ ಜ್ಯೋತಿಷ್ಯರು ಫಸ್ಟ್ ಮದ್ವೆ ಆದಾಗ ಅವ್ನ್ ಗಂಡ ಸಾಯ್ತಾನ ಅಂದಿದ್ದಕ್ಕೆ ಮದ್ವೆನೇ ಆಗ್ಬಿಟ್ಟಿದ್ದಾಳೆ. ಮದ್ವೆ ಆಗಿ ಚೆನ್ನಾಗೇ ಇದ್ರು ಆಕ್ಚುಲಿ. ಮದ್ವೆ ಆದ್ಮೇಲೆ ಅವ್ನ್ ತುಂಬಾ ನಂಬಿದ್ದ, ಇವಳ್ದೇನು ಸತ್ತೋಗ್ ಅವ್ನು ಸತ್ತೋಗ್ತಾನಂತ ಒಂದೇ ಕಾರಣಕ್ಕಾಗಿ ಇವಳು ಮದ್ವೆ ಆಗಿರೋದು, ಅವ್ನು ಸತ್ತೋಗ್ಲಿ ಅಂತ. ಬಟ್ ಜ್ಯೋತಿಷ್ಯ ಗೀತಿಷ್ಯ ಇವೆಲ್ಲ ನಿಜ ಆಗುತ್ತಾ? ಅವ್ನು ಸತ್ತೋಗಿಲ್ಲ. ಇವಳು ಆಮೇಲೆ ನಾಟಕ ಸ್ಟಾರ್ಟ್ ಮಾಡ್ಬಿಟ್ಟಿದ್ದಾಳೆ. ಏನಂತ, ನಾನು ಬಿಟ್ಬಿಡು, ಜ್ಯೋತಿಷ್ಯರು ಹಿಂಗೆ ಹೇಳಿದಾರೆ, ಮದ್ವೆ ಆಗ್ಬಿಟ್ರೆ ಗಂಡ ಸಾಯ್ತಾನಂತ ಹಿಂಗೆಲ್ಲ ಓಪನ್ ಆಗಿ ಹೇಳ್ಬಿಟ್ಟಿದ್ದಾಳೆ. ಆದ್ರೂ ಅವನು ತುಂಬಾ ಅಂದ್ರೆ ತುಂಬಾ ಅಂದ್ರೆ ತುಂಬಾ ಲವ್ ಮಾಡ್ತಿದ್ನಲ್ಲ, ಹೆಂಗ್ ಮರಿತಾನೆ ಹೇಳಿ ಅವನು? ಮರಿದಿಲ್ಲ ಅವನು, ಅವ್ನ್ ಬಿಡಕ್ ಚಾನ್ಸೇ ಇಲ್ಲ. ಇವಳು ಯಾಕೆ ಹಿಂಗ್ ಹೇಳ್ತಾ ಇದ್ದಾಳೆ ಅಂತ ಏ ಬಿಡು ಹಿಂಗೆ ಹೇಳಿರ್ಬೇಕು, ನನ್ ಸಲುವಾಗಿ ಹೇಳ್ತಾಳಲ್ಲ ಅಂತ ಅನ್ಕೊಂಡಿದ್ದಾರೆ. ಅವಾಗಿಂದ ಏನ್ ಮಾಡಿದಾಳೆ ಅಂದ್ರೆ, ಕಂ ಅವನು ಅಂದ್ರು Sharon Raj ಇದ್ನಲ್ಲ, ಏ ಹೋಗ್ಲಿ ಬಿಡು ಇವೆಲ್ಲ ನಂಬೇಡ ಅಂತ ಸುಮ್ನೆ ಸೈಲೆಂಟ್ ಆಗ್ಬಿಟ್ಟಿದ್ದಾನೆ. ಅವಾಗಿಂದ ಅವಳು ಇವ್ನು ಯಾಕೋ ಬಿಡಕ್ ಕಾಣಲ್ಲ ಅಂದ್ಬಿಟ್ಟು ಡಿಸ್ಟೆನ್ಸ್ ಮೇಂಟೈನ್ ಸ್ಟಾರ್ಟ್ ಮಾಡಿದಾಳೆ. ಅಲ್ಲಿಂದ ಅವಾಯ್ಡ್ ಮಾಡಕ್ ಸ್ಟಾರ್ಟ್ ಮಾಡಿದಾಳೆ, ಡಿಸ್ಟೆನ್ಸ್ ಮೇಂಟೈನ್ ಮಾಡಿದಾಳೆ, ಕಂಪ್ಲೀಟ್ ಆಗಿ ಡಿಸ್ಟೆನ್ಸ್ ಮೇಂಟೈನ್ ಮಾಡಿದಾಳೆ. ಅಂದ್ರೂ ಇವನು ಕೇಳಿಲ್ಲ, ಇವನು ಬಿಡ್ಲಿಲ್ಲ. ಅವಾಗ ಏನ್ ಮಾಡಿದಾಳೆ, ಒಂದ್ಸತಿ ಜ್ಯೂಸ್ ಅಲ್ಲಿ ಟ್ಯಾಬ್ಲೆಟ್ ಬರ್ತಾವಲ್ಲ, ಸ್ಲೋ ಪಾಯ್ಸನ್ ಟ್ಯಾಬ್ಲೆಟ್, ವಿಷಕಾರಿ ಟ್ಯಾಬ್ಲೆಟ್ ಗಳನ್ನ ಹಾಕಿ ಒಂದು ಹತ್ತು ಟ್ಯಾಬ್ಲೆಟ್ ಹಾಕಿ ಜ್ಯೂಸ್ ಅಲ್ಲಿ ಕೊಟ್ಟಿದ್ದಾಳೆ. ಗಬ್ಬು ವಾಸನೆ ಬರುತ್ತಲ್ಲ, ಒಂಥರ ಕಹಿ ಕಹಿ ಹತ್ತಿದಕ್ಕೆ ಅವನೇನ್ ಮಾಡಿದ್ರೆ ಕುಡ್ದಿಲ್ಲ ಆಕ್ಚುಲಿ. ಈ ವಿಷಯನ ಒಂದಿಬ್ರು ಫ್ರೆಂಡ್ಸ್ ಹತ್ರನ ಹೇಳಿದ ನಾನು, ಈ ತರ ವಾಸನೆ ಗೊತ್ತು ಹಂಗೆ ಹಿಂಗೆ ಅಂತ ಕೇಳಿದ ನಾನು. ಅವನಿಗೆ ಅಲ್ಲೇ ಸ್ವಲ್ಪ ಡೌಟ್ ಬರಕ್ ಸ್ಟಾರ್ಟ್ ಆಗಿದೆ ಆ ಜ್ಯೂಸ್ ಕುಡಿಯೋ ಟೈಮಲ್ಲಿ. ಏನಿಲ್ಲ ಅಂತ ಅಂದ್ರೂ ನಂಬಿದ ಅವನು, ಅಂದ್ರು ಏನಿಲ್ಲ ಬಿಡು ಅಂತ ಅವನೇ ತಪ್ಪು ಅನ್ನೋ ತರ ಅವನು ನಂಬಿಟ್ಟಿದ್ದಾನೆ. ಅವಾಗ ನೋಡಿ, ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಆಗಿರೋ ಘಟನೆ ಇದು. ತೀರ್ಪು ಕೊಟ್ಟಿರೋದು ಇವಾಗ ರೀಸೆಂಟ್ ಆಗಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಆಗಿರೋ ಘಟನೆ ಇದು. ಅರ್ಥ ಆಯ್ತಲ್ಲ ನಿಮ್ಗೆ? ಮತ್ ಇನ್ನೊಂದ್ ದಿವ್ಸ ಏನ್ ಮಾಡಿದ್ರೆ ಅಂದ್ರೆ, ಜ್ಯೂಸು ಸ್ವಲ್ಪ ಕುಡ್ದಿದ್ದಾನೆ, ಆಮೇಲೆ ಉಗಿದ್ ಬಿಟ್ಟಿದ್ದಾನೆ. ಅವನಿಗೆ ಯಾಕೋ ಡೌಟ್ ಬಂದ ಕಹಿ ಹತ್ತಲ್ಲ, ಅದನ್ನ ಬಿಟ್ಬಿಟ್ಟಿದ್ದಾನೆ ಅವನು. ಇನ್ನೊಂದ್ ಸರ್ತಿ ಇವ್ರ ಮನೆಯವರೆಲ್ಲ ಸೇರ್ಕೊಂಡು ಏನ್ ಪ್ಲಾನ್ ಮಾಡಿದ್ರೆ ಹೇಳಿ, greeshma ಇದ್ದಾಳಲ್ಲ, ಇವ್ರ ಮನೆಯವರೆಲ್ಲ ಸೇರ್ಕೊಂಡು ಒಂದ್ ದಿವ್ಸ ಪ್ಲಾನ್ ಮಾಡಿದಾರೆ, ಇವ್ರನ್ನ ಮನೆ ಕರ್ಸು, ಹೆಂಗಾದ್ರು ಮಾಡು, ಆಯುರ್ವೇದದಲ್ಲಿ ಹಿಂಗ್ ಆಯುರ್ವೇದದ ಕೆಲವೊಂದು ಬರ್ತವೆ ಔಷಧಿಗಳು, ಅದ್ರಲ್ಲಿ ಸ್ಲೋ ಪಾಯ್ಸನ್ ಹಾಕಿ ಕೊಟ್ಟಿರೋದು. ಇವ್ರು ಮನೆ ಕರ್ಸಿ ನಂಬಿಸಿ ಇವನನ್ನ ಮನೆ ಕರ್ಸಿ ಅದ್ರಲ್ಲಿ ಸ್ಲೋ ಪಾಯ್ಸನ್ ಕೊಟ್ಟಿರೋದು. ಅಲ್ಲಿ ನೋಡ್ರಪ್ಪ, ಅಲ್ಲಿ ಕಂಪ್ಲೀಟ್ ಆಗಿ ಅಂಗಾಂಗ ವೈಫಲ್ಯ ಆಗಿದೆ ಅವನ್ಗೆ. ಯಾರಿಗೆ ಹೇಳಿ, Sharon ರಾಜ್ಗೆ ಕಂಪ್ಲೀಟ್ ಆಗಿ ಅಂಗಾಂಗ ವೈಫಲ್ಯ ಆಗಿದೆ. ಇವ್ರು ಮನೆ ಕರ್ಸಿದಾರೆ, ಇವ್ರ ಅಮ್ಮ ಇವರೆಲ್ಲ ಪ್ಲಾನ್ ಹಾಕಿ ಆಯುರ್ವೇದದಲ್ಲಿ ಆಯುರ್ವೇದ ಔಷಧಿಯಲ್ಲಿ ಏನೋ ಹಾಕೊಟ್ಟಿದ್ದಾರೆ ಸ್ಲೋ ಪಾಯ್ಸನ್. ಕಂಪ್ಲೀಟ್ ಆಗಿ ಅಂಗಾಂಗ ವೈಫಲ್ಯ ಆಗಿದೆ, ಹಾಸ್ಪಿಟಲ್ ಅಡ್ಮಿಟ್ ಆಗಿದೆ. ಹನ್ನೊಂದು ದಿವಸ ನರಳಿ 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 ಪ್ರಾಣ ಬಿಟ್ಟಿರೋದು, ಪ್ರಾಣ ಬಿಟ್ಟಿರೋದು ಆ ರೇಂಜಿಗೆ ಸ್ಟ್ರಾಂಗ್ ಆಗಿ ಕೊಟ್ಬಿಟ್ಟವ್ರೆ ಸ್ಲೋ ಪಾಯ್ಸನ್. ಹನ್ನೊಂದು ದಿವಸ ನರಳಿ ನರಳಿ ಇದು ಮಾಡಿರೋದು. ಈ ಹುಡುಗ ಇದನ್ನ Sharon Raj ಮನೆಯವರು ಕೇಳಿದಾರೆ, ಅವನಿಗೆ ಯಾರು ಇದಕ್ಕೆಲ್ಲ ಕಾರಣ, ಯಾರು ಯಾರು ಅಂತ ತುಂಬಾ ಫೋರ್ಸ್ ಮಾಡಿ ಕೇಳಿದಾರೆ. ತುಂಬಾ ಅಂದ್ರೆ ತುಂಬಾ. ಲಾಸ್ಟ್ ಕೊನೆ ಕೊನೆಗೆ ಪ್ರಾಣ ಹೋಗೋ ಟೈಮಲ್ಲಿ ಈ ತರ greeshmaನೇ ಈ ತರ ಸ್ಲೋ ಪಾಯ್ಸನ್ ಅವ್ರ ಮನೆಗೆ ಹೋಗಿದೆ, ಈ ತರ ಸ್ಲೋ ಪಾಯ್ಸನ್ ಹಾಕೊಟ್ಟಿದಾರಂತ ಹೇಳಿದಾರೆ. ಅವಾಗ ಮ್ಯಾಟ್ರನ್ನ ಅವ್ನು ಇರೋದನ್ನ ಮ್ಯಾಟ್ರ್ ಹೇಳಿದಾನೆ. ಅವಾಗ ನೋಡಪ್ಪ, ಇವಳ ಮೇಲೆ ಕಂಪ್ಲೇಂಟ್ ಆಗಿರೋದು, ಅರೆಸ್ಟ್ ಆಗಿರೋದು, ಇಷ್ಟ ಆಗಿರೋದು. ಆ ಹುಡುಗ ಹೇಳ್ತಿದ್ನಂತೆ, ಅವಳನ್ನ ಏನೂ ಮಾಡ್ಬೇಡಿ, ಹಾ ಅವಳನ್ನ ಏನೂ ಮಾಡ್ಬೇಡಿ, ಅಷ್ಟಾದ್ರೂ ಕೂಡ ಕೊನೆ ಉಸಿರು ಎಳಿತಾ ಇದ್ದಾನೆ, greeshma greeshmaಗೆ ಏನೂ ಮಾಡಕ್ ಹೋಗ್ಬೇಡಿ ನೀವು ಹೇಳಿದ್ಮೇಲೆ. ಹೇಳಕ್ಕೆ ರೆಡಿ ಇರ್ಲಿಲ್ಲ ಅಂತೆ. ಇವ್ರ ಮನೆಯವ್ರು ಫೋರ್ಸ್ ಮಾಡಿದಾಗ ಹೇಳಿದಾನೆ ಈ ತರ ಸ್ಲೋ ಪಾಯ್ಸನ್ ಕೊಟ್ಟಿದಾರಂತ. ಎಂತ ಲವ್ ಇರ್ಬೇಕು ಹುಡುಗರ್ದು, ಎಂತ ಲವ್ ಗುರು ಇದು. ಸೀರಿಯಸ್ಲಿ ಹೇಳಕ್ಕೂ ಒಂಥರ ತುಂಬಾ ಇದಾಗ್ತೈತೆ, ನನ್ಗೆ ಬೇಜಾರಾಗ್ತೈತೆ. ಅಷ್ಟು ಆದ್ರೂನು ಸ್ಲೋ ಪಾಯ್ಸನ್ ಕೊಟ್ರು ಇನ್ನೇನ್ ಸಾಯ್ತೀನಂತ ಗೊತ್ತಿದ್ರುನು ಕೊನೆಗೆ ಏನ್ ಹೇಳ್ತಾ ಇದ್ದಾನೆ Sharon Raju, ಆ ಹುಡುಗಿ ಏನು ಮಾಡ್ಬೇಡಿ, ಅವಳು ಚೆನ್ನಾಗಿರ್ಬೇಕು ಅಂತ. ಅಂತ ಲವ್ ನೋಡಿ ಇದು ಹುಡುಗರ ಪ್ರೀತಿ ಇದೆಲ್ಲ. ಹುಡುಗಿರು ಲವ್ ಮಾಡ್ತಿರ್ಲಿಲ್ಲ ಅಂತ ಇಂಥವ್ರು ಇರ್ತಾರೆ. ಆ ಈ ತರ ಲಾಸ್ಟಿಗೆ ಆ ತರ ಹೇಳ್ತಾನಂದ್ರೆ ನನ್ಗೆ ಇದೇ ಒಂದು ಶಾಕ್ ಆಗಿರೋದು.
ಏನ್ ಹೇಳೋಣ ಹೇಳಿ? ಯಪ್ಪ, ಇವಾಗ ಜೈಲ್ ಸೇರ್ಕೊಂಡವಳೆ. ಹಾ, ಜೈಲ್ ಸೇರ್ಸ್ಕೊಂಡವಳೆ. ಅವಳ ಮುಖದಲ್ಲಿ ಆ ತರ ಏನೂ ಕಾಣ್ತಾ ಇಲ್ಲ, ಸುಮ್ ಬಿಂದಾಸ್ ಆಗಿದ್ದಾಳೆ ಅವಳು. ಬಟ್ ಎರಡ್ ಮೂರ್ ವರ್ಷ ಆದ್ಮೇಲೆ, ಎರಡ್ ವರ್ಷ ಆದ್ಮೇಲೆ, ಎರಡ್ ಮೂರ್ ವರ್ಷ ಅನ್ಕೊಳ್ಳಿ, ಎರಡ್ ಸಾವಿರದ ಇಪ್ಪತ್ತೆರಡಕ್ಕೆಲ್ಲ ಇದು ಕೇಸ್ ಓಪನ್ ಆಗಿರೋದು, ಇವಾಗ ಬಂದಿರೋದು. ಎರಡ್ ಮೂರ್ ವರ್ಷದಲ್ಲಿ ಏನ್ ಬಂದಿರೋದು ಕೋರ್ಟಿನ ಆರ್ಡರ್ ಗಲ್ಲು ಶಿಕ್ಷೆ ಅಂತ. ಬಟ್ ಇದು ಕಂಪ್ಲೀಟ್ ಆಗಿ ಗಲ್ಲು ಶಿಕ್ಷೆನೇ ಅಂತ ಕನ್ಫರ್ಮ್ ಇಲ್ಲ. ಯಾಕಂದ್ರೆ ನೋಡಿ ಹೇಳ್ತೀನಿ ನಿಮ್ಗೆ, ಆ ಗಲ್ಲು ಶಿಕ್ಷೆ ಜೀವಾವಧಿ ಶಿಕ್ಷೆ ಆಗು ಕನ್ವರ್ಟ್ ಆಗ್ಬೋದು. ಸುಪ್ರೀಂ ಕೋರ್ಟ್ ಇದೆ, ಇನ್ನೂ ಇವಳು ಸುಪ್ರೀಂ ಕೋರ್ಟ್ ಅಲ್ಲೂ ಫೈಟ್ ಮಾಡ್ಬೋದು ಈ ಕೇಸ್ ಬಗ್ಗೆ. ಈ ತರ ಇರುತ್ತೆ, ನಾನು ಇನ್ನೂ ಓದ್ತಾ ಇದ್ದೀನಿ, ಈ ತರ ಶಿಕ್ಷೆಗೆ ನಾನು ಅರ್ಹಳಲ್ಲ ಅಂತ ಇವಳು ಇದನ್ನು ಮಾಡ್ಬೋದು. ಹೇಳಕ್ಕಾಗಲ್ಲ, ಗಲ್ಲು ಶಿಕ್ಷೆ ಅಂತ ಫಿಕ್ಸ್ ಇಲ್ಲ ಇನ್ನು. ಜೀವಾವಧಿ ಶಿಕ್ಷೆಗೂ ಇದು ಕನ್ವರ್ಟ್ ಆಗ್ಬೋದು. ಇಂಥವ್ರಿಗೆ ಗಲ್ಲು ಶಿಕ್ಷೆ ಕೊಟ್ಟಿದ್ದು ಹಂಡ್ರೆಡ್ ಪರ್ಸೆಂಟ್ ಕೋರ್ಟ್ ಒಳ್ಳೆ ಉದ್ದೇಶನೇ. ಆ ಕೋರ್ಟ್ ಅವರು ಏನ್ ರೀಸನ್ ಕೊಟ್ಟಿದ್ದಾರೆ ಅಂದ್ರೆ ನಂಬಿಕೆ ದ್ರೋಹ. ಆ ಹುಡುಗ ತುಂಬಾ ನಂಬಿದ್ನು ಅವಳಿಗೆ, ಬಟ್ ಇವ್ಳು ನಂಬಿಕೆ ದ್ರೋಹ ಮಾಡಿದ್ಲು ಅಂತ ಎಲ್ರಿಗೂ ಒಂದು ಬುದ್ಧಿ ಕಲಿಯೋ ರೀತಿಯಲ್ಲಿ ಹೇಳ್ಬಿಟ್ಟಿದ್ದಾರೆ. ಎಲ್ಲರೂ ಬುದ್ಧಿ ಕಲಿಬೇಕು ಇದರಿಂದ. ಈ ತರ ಮಾಡ್ತಾರಲ್ಲ ಕಚಡಗಳು, ಅವರೆಲ್ಲ ಬುದ್ಧಿ ಕಲಿಬೇಕು ಆಕ್ಚುಲಿ. ಹಾ, ಕರೆಕ್ಟ್ ತಾನೆ? ಏನ್ ಹೇಳತ್ತೇನೆ, ಇವ್ರು ಸುಪ್ರೀಂ ಕೋರ್ಟ್ಗೂ ಹೋಗ್ತಾರೆ, ಇನ್ನು ಫೈಟ್ ಮಾಡ್ತಾರೆ ಇವ್ರ ಮನೆಯವರೆಲ್ಲ ಸೇರ್ಕೊಂಡು ಅನ್ಕೋತೀನಿ. ಗಲ್ಲು ಶಿಕ್ಷೆ ಒಳ್ಳೆ ಆಯ್ತಂದ್ರೆ ಕನ್ಫರ್ಮ್ ಗಲ್ಲು ಶಿಕ್ಷೆ. ಇಂಥವ್ರು ಬದುಕಕ್ ಅನಾಲಾಯಕ್ ಅಂತ ಹೇಳ್ಬೋದು. ಬದ್ ಬದುಕ್ಬಾರ್ದು ನಿಮ್ಮಂತವ್ರು. ಎದಕ್ ಬದುಕಬೇಕು ಅಂತ ನಂಬಿಕೆ ದ್ರೋಹ ಮಾಡ್ತಿರಂದ್ರೆ, ಲವ್ ಮಾಡೋ ಟೈಮಲ್ಲಿ ಚೆನ್ನಾಗಿದ್ರ, ಅಷ್ಟು ಅವ್ರಿಗೆ ಪ್ರೀತಿ ಕೊಡ್ತಿರಲ್ಲ ಸ್ಟಾರ್ಟಿಂಗ್ ಅಲ್ಲಿ, ಇದೇನ್ ನಾಟಕದ ಪ್ರೀತಿನ ಹೆಂಗ್ ನಂಬಬೇಕು ಹುಡುಗರು, ಅರ್ಥ ಆಗ್ತಿಲ್ಲ. ಎಂತ ಪರಿಸ್ಥಿತಿ ಬಂದ್ಬಿಡ್ತು ನೋಡಿ. ಹ್ಮ್ ಎಂತ ನಂಬಿಕೆ ದ್ರೋಹ ಕೊಡೋದು. ಒಬ್ಬ ಹುಡುಗ ಅಷ್ಟ್ ಹಚ್ಕೊಂಡಿರ್ತಾನೆ, ಅಷ್ಟ್ ಸ್ಟಾರ್ಟಿಂಗ್ ಅಲ್ಲಿ ಅಷ್ಟು ಪ್ರೀತಿ ಕೊಡ್ತೀರ, ಅವನ ತೇಲಾಸ್ತಾ ಇರ್ತೀರ, ಮದ್ವೆ ಆಗೋಣ, ಹಂಗಾಗೋಣ, ನಾವು ಡ್ರೀಮ್ ಲೈಫ್ ಏನ್ ಮಾಡೋಣ. ಯಾವನೋ ಮೂರನೇ ವ್ಯಕ್ತಿ ಚೆನ್ನಾಗ್ ದುಡ್ಡು ಬಂತು, ಒಳ್ಳೆ ಕೆಲ್ಸದಲ್ಲಿದ್ದಾನೆ, ಮನೆಯವ್ರೇನೋ ತಲೆ ತುಂಬಿದ್ರು, ಅವಾಗ ಕಂಪ್ಯೂಟರ್ ಚೇಂಜ್ ಆಗೋದು ಚೇಂಜ್ ಆಗೋದು ಬಿಟ್ಬಿಡ್ಬೇಕು. ಅಷ್ಟು ಸಾಯಿಸೋದೇನಿದೆ? ಓಕೆ ಗುರು, ಅವ್ನ್ ನನಗ್ ಬಿಡ್ತಾ ಇಲ್ಲ, ಆ ಹುಡ್ಗ ನನ್ನ ಬಿಡ್ತಾ ಇಲ್ಲ, ನನ್ಗೆ ಇಷ್ಟ ಇಲ್ಲ ಅಂದ್ರೆ ಆ ಹುಡ್ಗ ಬಿಡ್ತಾ ಅಂದ್ರೆ ಅಂದ್ರು ನೀವು ಹೆಂಗಂದ್ರೆ ಅವ್ನ್ ಟ್ರ್ಯಾಕ್ ಅಲ್ಲೇ ಹೋಗಿ ಆ ಜ್ಯೋತಿಷನ ಹತ್ರ ಹೋಗಿ, ಓಕೆ ಮದ್ ಮೊದ್ಲೇ ಮದ್ವೆ ಆದ್ರೆ ಗಂಡ ಸಾಯ್ತಾನಂತ ಕೇಳ್ಕೊಂಡು ಅದನ್ನ ನಿಜ ಅನ್ಕೊಂಡು ನೀವೆಲ್ಲ ಎಜುಕೇಟೆಡ್ ಬಂದು ಅವನ ಮದ್ವೆ ಆಗಿ ವಿಷ ಕೊಟ್ಟು ಅದು ಫೇಲ್ ಆಯ್ತಂದ್ರ ಫಸ್ಟ್ ಜ್ಯೂಸ್ ಅಲ್ಲಿ ಕೊಟ್ರಲ್ಲ ಅವರು, ಅದು ಫೇಲ್ ಆಗಿದೆ. ಸೆಕೆಂಡ್ ಸರ್ತಿ ಮತ್ತೆ ಆಯುರ್ವೇದದಲ್ಲಿ ಆಯುರ್ವೇದ ಔಷಧಿಯಲ್ಲಿ ಸ್ಲೋ ಪಾಯ್ಸನ್ ಕೊಟ್ಟು ಅಲ್ಲಿ ಕಂಪ್ಲೀಟ್ ಆಗಿ ಹನ್ನೊಂದು ದಿವಸ ವಿಲ ವಿಲ ಒದ್ದಾಡ್ಸಿ ಸಾಯಿಸ್ತೀರಂದ್ರೆ ಪ್ರೀತಿ ಮಾಡಿದ್ದೆ ತಪ್ಪ ಅವನು, ಪ್ರೀತಿ ಮಾಡಿದ್ದೆ ತಪ್ಪು ಅವನಲ್ಲ.
ನೋಡ್ದೆ ಆ ಫೋಟೋ, ಆ ಮುಖದಲ್ಲಿ ಏನೋ ದುಃಖ ಕಾಣ್ತಾ ಇಲ್ಲ ಹುಡುಗಿ ಮುಖದಲ್ಲಿ. ಏನ್ ಸಿಕ್ತು ಫೈನಲ್? ಏನ್ ಸಿಕ್ತು? ಗಲ್ಲು ಶಿಕ್ಷೆ ಸಿಕ್ತು ನಿಮ್ಗೆ. ಏನ್ ಏನ್ ಲೈಫ್ ಅಲ್ಲಿ ಬದುಕೋದೊಂದು ಐವತ್ತು ವರ್ಷ ಗುರು, ಐವತ್ತು ವರ್ಷ ಅರವತ್ತು ವರ್ಷ ಅಷ್ಟೇ ಫೈನಲ್ ಈಗಿನ ಜನರೇಷನ್ಗೆ. ಅದ್ರಲ್ಲಿ ಆ ಸೇನಾಧಿಕಾರಿ ಬಂದ್ರಂತೆ. ಮೊದಲು ಲವ್ ಏನಕ್ ಮಾಡಿದ್ರು ಗುರು? ಎಂತ ಸಮಾಜನಪ್ಪ, ಏನು ಏನ್ ಕತೆ ಒಂದು ಅರ್ಥ ಆಗ್ತಾ ಇಲ್ಲ. ನೋಡ್ರಿ, ಲವ್ ಮಾಡ್ತಾ ಇರ್ತಿರಲ್ಲ, ಹುಷಾರಾಗಿರಿ. ಈ ತರ ಟಾಕ್ಸಿಕ್ ಹುಡುಗಿರೆಲ್ಲ ಇರ್ತಾರೆ, ವಿಚಿತ್ರ ಸೈಕೋ ಗುರು ಇವರೆಲ್ಲ. ಯಪ್ಪ, ಸೀರಿಯಸ್ಲಿ ಅರ್ಥ ಆಗ್ತಾ ಇಲ್ಲ ಎಂತ ಸಮಾಜ, ಎಂತೆಂತವು ಆಗ್ತಾ ಇರ್ತವೆ. ಎರಡ್ ಸಾವಿರದ ಇಪ್ಪತ್ತೆರಡಕ್ಕಾಗಿರೋದು ಇವಾಗ ತೀರ್ಪು ಬರ್ತಾ ಇದೆ. ಏನ್ ಹೇಳೋದ್ ಗುರು? ನೋಡ್ರಿ, ವಿಚಾರ ಮಾಡ್ರಿ. ನೀವು ಸುಮ್ನೆ ಇಟ್ರೆ ಪ್ರೀತಿ ಎಂಬ ಟ್ರ್ಯಾಪ್ ಅಲ್ಲಿ ಬೆಳಕ್ ಹೋಗ್ಬೇಡಿ. ನೋಡಿ, ತುಂಬಾ ಆಲೋಚನೆ ಮಾಡಿ ಲವ್ ಮಾಡೋ ಟೈಮಲ್ಲಿ. ಸುಮ್ನೆ ಯಾವ ಸಿಕ್ಕ ನೋಡಕ್ ಚೆನ್ನಾಗಿದ್ದ, ಯಾರೋ ಹುಡುಗಿ ನೋಡಕ್ ಸಖತ್ತಾಗಿದ್ದಾಳೆ, ಅವಳ ಇನ್ನರ್ ಫೀಲಿಂಗ್ಸ್ ಎಲ್ಲ ನಿಮ್ಗೆ ಗೊತ್ತಿಲ್ಲ. ಚಂಬುಗತಿ, ಪಕ್ಕ ಚೊಂಬೆಗತಿ, ಹುಷಾರಾಗಿರ್ಬೇಕು. ಇಷ್ಟೇ ಹೇಳಕ್ಕಾಗೋದು ಗುರು, ಇನ್ನೇನ್ ಹೇಳಕ್ಕಾಗುತ್ತೆ ನಾನು? That's all. ಸರಿ, ಈ ವಿಡಿಯೋ ಹೇಳಿದ್ದೀನಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವೇನು ಹೇಳಲ್ಲ ನಾನು. ನೋಡಿ, ಒಂದ್ ಯೋಚನೆ ಮಾಡಿ, ಥಿಂಕ್ ಮಾಡಿ ನೀವು. ಎಂತೆಂತ ಜನಗಳಿದಾರೆ, ಕಚಡ ಜನಗಳಿದಾರಪ್ಪ. ಹ್ಮ್ ಸರಿ ಬಿಡಿ, ಆಯ್ತು, ಟೇಕ್ ಕೇರ್, ಬೈ. ಸಿಗೋಣ ಮತ್ತೆ ನೆಕ್ಸ್ಟ್ ಇದೇ ಥರ ವಿಡಿಯೋಸ್ ತಗೊಂಡ್ಬರ್ತೀನಿ. ಇದೊಂಥರ ತುಂಬಾ ಬೇಜಾರಾಯ್ತು ಗುರು ಈ ಒಂದು ಮ್ಯಾಟ್ರ್. ಬಾಯ್ ಗುರು, ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಮಾಡ್ಕೊಳ್ಳಿ, ನಿಮ್ ಇಷ್ಟ. ಸಿಗೋಣ, ಬಾಯ್.